ಒಂದು ಘಟನಾ ನಡೀತು ಪಂಜಾಬ್ದೊಳಗೆ. ಇದನ್ನೊಮ್ಮೆ ನಾನು ಕೇಳಿದ್ದೆ, ಇದನ್ನು ಕೇಳಿದ ಘಟನೆ ಹೇಳ್ತೇನೆ ನಿಮಗೆ. ಒಬ್ಬರು ಜ್ಞಾನಿಗಳು, ಒಬ್ಬರು ತಿಳಿದವರು ಈ ಘಟನೆಯನ್ನು ಹೇಳಿದ್ರು. ಪಂಜಾಬದೊಳಗೆ ಒಂದು ಘಟನೆ ನಡೀತಂತೆ. ಏನು ನಡೀತು ಅಂದ್ರೆ, ಒಂದು ಹುಡುಗಿಗೆ ಒಂದು ಊರಿಗೆ ಮದುವೆ ಮಾಡಿ ಕೊಟ್ಟರು. ಮದುವೆ ಮಾಡಿ ಕೊಟ್ಟ ಮೇಲೆ ಒಂದು ವರ್ಷ ತುಂಬೋದ್ರೊಳಗೆ ಒಂದು ಮಗು ಆತು. ಅವರು ಗಂಡನ ಮನೆಯವರು ತವ್ರ ಮನೆಗೆ ಈ ಹೆಣ್ಮಗಳು ಹೆರಿಗೆಗಂತ ಬಂದ್ಲು. ಗಂಡನ ಮನೆಯವ್ರು ಹೇಳಿ ಕಳಿಸಿದ್ರು ಆಕೆ, ಏನು ಅಂದ್ರೆ, ನೀ ಗಂಡ ಹಡ್ಕೊಂಡ ಬರ್ಬೇಕು ನಮ್ಮ ಮನೆಗೆ ಅಂತ. ಆಕೆ ಹೆರಿಗೆಗೆ ಹೋದ್ಲು, ಮಗು ಆತು, ಗಂಡ ಆಗ್ಲಿಲ್ಲ, ಹೆಣ್ಣು ಮಗು ಆತು. ಮತ್ತೆ ಎರಡು ವರ್ಷದೊಳಗೆ ಮತ್ತೆ ಹೆಣ್ಮಗಳು ಗರ್ಭಿಣಿ ಆದ್ಲು. ಗಂಡನ ಮನ್ಯಾಗ ಹೇಳಿ ಕಳಿಸಿದ್ರು, ಈಗ ಮೊದಲನೇದು ಹೆಣ್ಣಾದ್ರೆ ಆಗಲ್ಲಕ್ಕ, ಈ ಸಲ ಮಾತ್ರ ಹೆಣ್ಣಾಗುವಂಗಿಲ್ಲ, ಗಂಡ ಹಡ್ಕೊಂಡ ಬರ್ಬೇಕು ನೀನು. ಏನಾವ ಆಕಿ ಕೈಯಾಗ ಐತೆ ಫ್ಯಾಕ್ಟ್ರಿ, ಏನು ಮ್ಯಾಲಿಂದ ಹಾಕಿದ ಕೂಡಲೇ ಬರಾಕ? ದೇವನ ಕೈಯಾಗ ಐತೆ ಅದು. ನೀ ಗಂಡ ಹಡ್ಕೊಂಡ ಬರ್ಬೇಕಂತ. ಹೋದ್ಲು, ಹೆರಿಗಾತು, ಮಗು ಆತು, ಮತ್ತ ಹೆಣ್ಣಾತು. ಮತ್ತೊಂದೆರಡು ವರ್ಷ ಆದಮೇಲೆ ಮತ್ತೆ ಗರ್ಭ ಧರಿಸಿದ್ಲ ಹೆಣ್ಮಗಳು. ಅವ್ರ ಮನ್ಯಾಗ ಹೇಳಿ ಕಳಿಸಿದ್ರು, ಈ ಸಲ ನೀ ತವ್ರ ಮನೆಗೆ ಹೆರಿಗೆಗೆ ಹೋಗ್ತೀಯಲ್ಲ, ಈ ಸಲ ಗಂಡಾತು ಕೂಸ ನೀನಿಬ್ರು ಕೂಡಿ ಬರ್ಬೇಕು. ಅಕಸ್ಮಾತ್ ಹೆಣ್ಣಾದ್ರೆ ಇಲ್ಲ ಕೂಸು ಬರ್ಬೇಕು, ಇಲ್ಲ ನೀ ಬರ್ಬೇಕು, ಇಬ್ಬರದಾಗ ಒಬ್ರ ನಮ್ಮ ಮನೆಗೆ ಬರ್ಬೇಕು. ಹೋದ್ಲ ಹೆಣ್ಮಗಳು, ಹೆರಿಗಾತು, ಮತ್ತ ಹೆಣ್ಣಾತು. ಹೆಣ್ಣಾದ ಕೂಡಲೇ ಗಂಡನ ಮನೆಗೆ ಸುದ್ದಿ ಸಹಿತ ಮುಟ್ಟಿಸ್ಲಿಲ್ಲ. ಆ ಹೆಣ್ಮಗಳ ದಿವಸ ಮಗು ಹುಟ್ಟಿಂದ ಅಳಾಕ್ ಶುರು ಮಾಡಿದ್ಲು. ಮನ್ಯಾಗ ಎಲ್ಲರೂ ಅಳದ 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 ಏನು ಮಾಡಬೇಕು? ಕೊನೆಗೆ ಮೂರು ದಿವಸ ಆಯ್ತು, ಗಂಡನ ಮನೆಗೆ ಸುದ್ದಿ ಸಹಿತ ಹೇಳಿಸ್ಕೊಡ್ಲಿ ಕಳಿಸ್ಲಿಲ್ಲ. ಆ ತಾಯಿ ಪ್ರತಿನಿತ್ಯ ಕಣ್ಣೀರ ಮಾತ್ರ ಕೂಳಾತು, ಕೂಳು ಅನ್ನೋದ ಇರಲಿಲ್ಲಕ್ಕೆ. ಅತ್ತು ಅತ್ತ ಅತ್ತು ಇಷ್ಟು ಜೀವ ಗಟ್ಟಿ ಮಾಡಿ ಒಂದು ನಿರ್ಣಯಕ್ಕೆ ಬಂದ್ಲು. ಡಿಸೆಂಬರ್ದೊಳಗೆ ನೀವು ಪಂಜಾಬ್ದೊಳಗೆ ಭಯಂಕರ ಚಳಿ ಇರ್ತೈತಿ, ನಮ್ಮಲ್ಲಿ ಏನು ಇರುವುದಿಲ್ಲ. ಆ ಕಡೆ ಎಲ್ಲ ಸ್ನೋಫಾಲ್ ಆಗ್ತಿರ್ತೈತಿ, ಬರ್ಫ್ ಬೀಳ್ತಿರ್ತೈತಿ ಬಾರ್ಡರ್ಗಳಲ್ಲೆಲ್ಲ. ಆಕೆ ಒಂದು ನಿರ್ಣಯ ಮಾಡಿದ್ಲು. ಒಂದು ಡಿಸೆಂಬರ್ ಕೊಳೆವ ಕೊರೆವಂಥ ಅತಿ ಚಳಿಯಾದ ರಾತ್ರಿ, ಯಾರೂ ಇರಲಿಲ್ಲ. ತಾಯಿ ಗಟ್ಟಿ ಮನಸ್ಸು ಮಾಡಿ ತನ್ನ ಮೂರು ದಿವಸದ ಮಗನ ಮಗುವನ್ನ, ಹೆಣ್ಣು ಮಗುವನ್ನ ಅಂಗಳದೊಳಗೆ ಹಾಕದು. ಮಗು ಸುಮ್ಮನೆ ಅಲ್ಲೇ ಪ್ರಾಣ ಬಿಡಲಕ್ಕಂತ ಕೊರೆವ ಚಳಿಯೊಳಗೆ ಹಾಕಿ ಸುಮ್ಮನೆ ದೂರ ಮೂಲ್ಯಾಗ ನಿಂತು ಅಳ್ತಿದ್ಲು ತಾಯಿ. ರಾತ್ರಿ ಹತ್ತು ಹತ್ತುವರೆ ಹನ್ನೊಂದಕ್ಕೆ ಹಾಕಿದ್ಲು. ಬೆಳಿಗ್ಗೆ ನಾಲ್ಕೂವರೆ ಐದು ಗಂಟೆವರೆಗೂ ಕೊರೆಯುವ ಚಳಿಯೊಳಗೆ ಮಗು ಹೆಂಗಾಗಿತ್ತು ಅಂದ್ರೆ, ತಾಯಿ ಐದು ಗಂಟೆ ಸುಮಾರು ಹೋಗಿ ನೋಡ್ತಾಳ, ಮಗು ಪೂರ ಹೆಬ್ಬಟ್ಟಿನಿಂದ ಅಳ್ಳೆತ್ತಿವರೆಗೆ ನೀಲಿ ಕಲರ್ ಆಗಿತ್ತು.
ಆಕಿಗೇನೋ ಕೂಸು ಸತ್ತೈತಿ ಅಂತ ಭಾಳ ದುಃಖ ಆಗಿ ಆ ಕೂಸಿನ ಓಡ್ ಹೋಗಿ ಎದೆಗೆ ಹಚ್ಕೊಂತಾಳ ತಾಯಿ. ಆದ್ರೆ ಆಶ್ಚರ್ಯ ಏನಾಗಿತ್ತು ಅಂದ್ರೆ, ಮಗುವಿನ ಮೈಬಣ್ಣ ನೀಲಿಯಾಗಿತ್ತು. ಅದರ ಆಶ್ಚರ್ಯ ಏನಾಗಿತ್ತು ಅಂದ್ರೆ, ಮೂರು ದಿವಸದ ಮಗುವಿನ ಎದೆಯ ಬಡಿತ ತಾಯಿಯ ಎದೆಯ ಬಡಿತಕ್ಕೆ ಗೊತ್ತಾಗಿತ್ತು, ಮಗು ಇನ್ನೂ ಜೀವಂತಿತ್ತದು, ಅಷ್ಟು ಕೊರೆವ ಚಳಿಯೊಳಗನು ಸಹಿತ. ಅವಾಗ ತಾಯಿ ಅಂತಾಳ, ಇಷ್ಟು ಕೊರೆವ ಚಳಿಯೊಳಗೆ ನನ್ನ ಮೂರು ದಿವಸದ ಮಗುವಿಗೆ ನಾನು ಹಾಕೇನಿಲ್ಲ, ಸಾವಿನೊಂದಿಗೆ ಹೋರಾಡಿ ಮೂರು ದಿವಸದ ಮಗು ಗೆದ್ದು ಬಂದೈತಿ. ಸಾವು ಜೀವನದ ಅಂತಿಮ ಸತ್ಯ. ದೊಡ್ಡವರ ನಮಗೆ ಸ್ವೆಟರ್ ಹಾಕೊಳ್ಳಿಲ್ಲ ಅಂದ್ರೆ ಹಂಗ ಹೋಗೇ ಬಿಟ್ಟಿರ್ತೀವಿ, ಮತ್ತೆ ಈ ಕಡೆ ಮನೆಗೆ ಸಹಿತ ಬರೋದಿಲ್ಲ. ಅಲ್ಲೇ ಹೋಗಿದ್ರಿ, ವಾಕಿಂಗ್ ಹೋದಲ್ಲೇ ಹೋಗಿಬಿಟ್ರು, ಸಮೀಪ ಆತಂತ ಮುಗಿಸ್ಬಿಟ್ಟಿವಿ. ಮೂರು ದಿವಸದ ಮಗು ಕೊರೆವ ಚಳಿಯೊಳಗ ಇನ್ನೂ ಜೀವಂತಿತ್ತು. ತಾಯಿಯ ಮಗುವಿನ ಎದೆಯ ಬಡಿತ ತಾಯಿಯ ಎದೆ ಬಡಿತ ಗೊತ್ತಾದಾಗ ತಾಯಿ ಅಂತಾಳ, ಈ ಮೂರು ದಿವಸದ ಮಗು ಇನ್ನೂ ಬದುಕೈತಿ ಅಂದ ಮೇಲೆ, ಮೂರು ದಿವಸದ ಮಗು ಸಾವಿನೊಂದಿಗೆ ಹೋರಾಡಿ ಬದುಕಿದೆ ಅಂದ ಮೇಲೆ, my three days daughter she has fight fought for her life. ನಾನು ನನ್ನ ಮೂರು ದಿವಸದ ಮಗು ತನ್ನ ಜೀವನಕ್ಕಾಗಿ ಸಾವಿನೊಂದಿಗೆ ಹೋರಾಡದ ಮೇಲೆ ನನ್ನ ಮೂರು ದಿವಸದ ಮಗುವಿಗೆ ಹೆಣ್ಣು ಹುಟ್ಟಿದ್ರೆ ಏನಾಯ್ತು, ಈಕಿ ಸಲುವಾಗಿ ಜೀವನದ ಸಲುವಾಗಿ I will fight, ನಾನು ಬದುಕ್ತೇನೆ, ಹೆಣ್ಣು ಹುಟ್ಟಿದ್ರೆ ಏನಾಯ್ತು ಅಂತ ಮಗುವನ್ನು ಉಳಿಸ್ಕೊಂಡ್ಲಕ್ಕಿ ಕೊನೆಗೆ. ಮೂರು ದಿವಸದ ಮಗು ಸಾವಿನೊಂದಿಗೆ ಹೋರಾಡಿ ಬಂತು. ನಮ್ಮ ಹೊರಗೆ ಹೊಂಟ್ರ ಬೆಕ್ಕ ಅಡ್ಡ ಬಂತ್ರಿ ಅಂತ. ಮೂರು ದಿವಸದ ಮಗುವಿನಲ್ಲಿ ಎಂಥ ಧೈರ್ಯ ನೋಡಿ. ನಮ್ಮ ಹಂಗಾಗೋದಿಲ್ಲ, ಹೊರಗೆ ಹೊಂಟತಂದ್ರೆ ಬೆಕ್ಕ ಅಡ್ಡ ಬಂತು, ಯಾಕ್ರಿ ಕೆಲಸ ಆಗೋದಿಲ್ರಿ ನಮ್ಮ ಎಲ್ಲ, ಯಾಕೆ ಬೆಕ್ಕ ಅಡ್ಡ ಬಂದೈತಿ? ಅಲ್ಲ, ಬೆಕ್ಕ ಅಡ್ಡ ಬಂದ್ರೆ ಏನು ಸಮಸ್ಯೆ ನಿನಗೆ? ಬೆಕ್ಕ ಅಡ್ಡ ಬಂದ್ರೆ ಕೆಲಸ ಆಗೋದಿಲ್ರಿ. ಅದು ಬೆಕ್ಕ ಅಂತಿರ್ತೈತಿ, ನಾ ಅಡ್ಡ ಬಂದ್ರೆ ನಿನಗೆ ಕೆಲಸ ಆಗೋದಲ್ಲ, ನೀ ಅಡ್ಡ ಬಂದ್ರೆ ನನಗೆ ಇವತ್ತು ಹಾಲ ಸಿಗೋದಿಲ್ಲ ಯಾರ ಮನೆಗೂ ಅಂತ ಅದು ಅಂತಿರ್ತೈತಿ. ಏನು ಮನುಷ್ಯನ ಮನೋಭಾವ! ಒಂದು ಸಣ್ಣ ಕೂಸಿನೊಳಗೆ ಎಂಥ ಛಲ, ನಮ್ಮಲ್ಲಿ ಬರೇ ನೆಪಗಳಷ್ಟೆ. ಏನು ಹೊರಗೆ ಹೊಂಟಿದ್ದ, ಯಾಕ್ರಿ ಎಲ್ಲಿಗೆ ಹೊಂಟಿದ್ರೆ? ಸಾಡೆ ಸಾತ್ ಎಲ್ಲಿಗೆ ಹೊಂಟಂತ ಕೇಳಿದೆವು, ಹೊರಗೆ ಹೊಂಟು ಮನ್ಯಾಗ ಒಳಗೆ. ಅಲ್ಲ, ನೀವು ಊರಿಗೆ ಹೊಂಟಿಯಲ್ಲ, ಇವ ಕೇಳ್ದ ಮನ್ಯಾಗ ಹೊಂಟಿ, ಮತ್ತು ಅವ ಕಂಡಕ್ಟರ್ ಏನು ಎಲ್ಲಿಗೆ ಹೊಂಟಿ ಅಂತ ಕೇಳಂಗಿಲ್ಲ, ತ್ರಿಕಾಲ ಜ್ಞಾನಿ ಹಂಗ ಟಿಕೆಟ್ ಕೊಡ್ತಾನೆ, ಏನು ಅಲ್ಲಿ ಇಳಿತೀನಿ ಕೇಳೋರಲ್ಲ ಅಲ್ಲಿ. ಏನು ಮೂರು ದಿವಸದ ಮಗುವಿನಲ್ಲಿ ಎಂಥ ಅದ್ಭುತ ಶಕ್ತಿ ಇತ್ತು. ಮನುಷ್ಯ ಇದನ್ನು ನೋಡಿ ಕಲಿಬೇಕಷ್ಟೇ, ಆತ್ಮವಿಜ್ಞಾನ ಇದೊಂದು.
ಒಂದು ಜೆಸಿಕಾ ಕಾಕ್ಸ್ ಅಂತ ಒಂದು ಸಣ್ಣ ಹುಡುಗಿತ್ತು, ಅಮೇರಿಕದ ಅರಿಜೋನಾ ಪ್ರದೇಶ. ಒಂದು ಸಣ್ಣ ಮಗು. ಆಶ್ಚರ್ಯ ಏನು ಅಂದ್ರೆ, ಹುಟ್ಟುವಾಗ ಆ ಮಗುವಿಗೆ ಹುಟ್ಟಿತು, ಆದ್ರೆ ಎರಡೂ ಕೈ ಇರಲಿಲ್ಲ. ಆಕಿ ಹೆಸರು ಜೆಸಿಕಾ ಕಾಕ್ಸ್. ಹುಟ್ಟುವ ಮಗುವಿಗೆ ಎರಡೂ ಕೈ ಇರಲಿಲ್ಲ. ಮಗು ಹುಟ್ಟಿತು. ಹುಟ್ಟಿದ ಮೇಲೆ ತಾಯಿ ತಂದೆಗೆ ಚಿಂತೆ ಶುರುವಾತು. ಯಾಕ ಹುಟ್ಟುವ ಮಗುವಿಗೆ ಎರಡೂ ಕೈ ಇಲ್ಲ? ಮಗು ಬೆಳೆದು ದೊಡ್ಡದಾತು, ನಾಲ್ಕು ವರ್ಷ ಆತು, ಐದು ವರ್ಷ ಆತು. ಆಶ್ಚರ್ಯ ನೋಡಿ, ದೇವನ ಲೀಲೆ ಎಷ್ಟು ಅದ್ಭುತ ಅಂದ್ರ, ಮೂರು ವರ್ಷದ ಮಗು, ನಾಲ್ಕೈದು ವರ್ಷದ ಮಗು ಕೈ ಇಲ್ಲ, ಕಾಲಲ್ಲೇ ನಾಷ್ಟ ಮಾಡೋದು ಕಲಿತು, ಕಾಲಿನಿಂದ ಸ್ನಾನ ಮಾಡೋದು ಕಲಿತು, ಕಾಲಿನಿಂದ ತನ್ನ ಹೆಣಲ್ಲಿ ತಾನ ಹಾಕೊಳ್ಳೋದು ಕಲಿತು, ಕಾಲಿನಿಂದ ತನ್ನ ಬಟ್ಟಿ ತಾನ ಹಾಕೋದು ಕಲಿತು, ಕಾಲಿನಿಂದ ಬರೆಯುವುದು ಕಲಿತು, ಅಕ್ಷರ ಕಲಿತು. ನಿಮಗೆ ಆಶ್ಚರ್ಯ ಅಂದ್ರೆ ಹತ್ತನೇ ಕ್ಲಾಸ್ನೊಳಗೆ ಕೈ ಇಲ್ಲದೆ ಕಾಲಿನಲ್ಲಿ ಬರೆದ ಜೆಸಿಕಾ ಕಾಕ್ಸ್ ಫಸ್ಟ್ ಇದ್ದಳು ಕ್ಲಾಸಿಗೆ. ಕೈ ಇಲ್ಲ ಹುಡುಗಿ. ಮುಂದ ಕೈ ಇರ್ಲಾರ್ದ ಹುಡುಗಿ ಆಕಿಗೆ ಏನ್ ಅನಿಸ್ತು? ಕರಾಟೆ ಕಲಿಬೇಕು ಅನ್ನಿಸ್ತು ಆಕಿಗೆ. ನಮಗೆ ಮಕ್ಕಳು ಯಾವ ಅಥ್ಲೆಟಿಕ್ ಐತಿ, ಓಟದ ಸ್ಪರ್ಧೆ ಐತಿ ಅಂತ ಹೇಳಿದ್ರೆ, ಯಪ್ಪ ಬಿದ್ಗಿದ್ದಿ ಮೆಲ್ಲಕ್ಕೆ ಓಡ್ ಅಂತ ಹೇಳಿ ಕಳಿಸ್ತೀವಿ ನಾವು. ಮತ್ತು ಓಟ ಅಂದ್ರೆ ಏನು ಮೆಲ್ಲಕ್ಕೆ ಹೋಗ್ಬೇಕಾ? ಬೀಳೋದು ಹೇಳೋದು ಇದ್ದೇ ಇರ್ತೈತಿ, ಮೆಲ್ಲಕ್ಕೆ ಓಡೋದು. ಇವ ಯಾವಾಗ ಓಡ್ಬೇಕು, ಬರ್ಬೇಕು ಯಾವಾಗ, ಸುಮ್ಮ ಮನ್ಯಾಗ ಕುಂದರ್ಸೋದ ಬೇಷ್. ಅದಕ್ಕೆ ಕೈ ಇರ್ಲಾರ್ದ ಹುಡುಗಿ ಕರಾಟೆ ಕಲಿಬೇಕನ್ನಿಸ್ತು. ತಂದೆ ತಾಯಿ ಪ್ರೋತ್ಸಾಹ ಕೊಟ್ಟರು. ಆಕೆ ಅಮೇರಿಕದೊಳಗೆ ಬ್ಲ್ಯಾಕ್ ಬೆಲ್ಟ್ ಆದಳು, ಫಸ್ಟ್ ಬಂದಳು ಕೈ ಇರ್ಲಾರ್ದ ಹುಡುಗಿ ಕರಾಟೆ ಕಲ್ತು. ಜೆಸಿಕಾ ಕಾಕ್ಸ್ ಆಕೆ ಹೆಸರು. ಮಗು ಇಷ್ಟಕ್ಕೆ ನಿಲ್ಲಿಸ್ಲಿಲ್ಲ. ಆಕೆ ಒಳಗೆ ಏನು ಛಲ ಇತ್ತು ಅಂದ್ರ, ಆ ಮಗುವಿನೊಳಗೆ ಎಂಥ ಛಲ ಇತ್ತು ಅಂದ್ರ, ಆಕಿಗೆ ಅನ್ನಿಸ್ತು, ಆ ಮಗುವಿಗೆ ಏನು ಅನ್ನಿಸ್ತಂದ್ರ, ನಾನು ವಿಮಾನ ನಡೆಸ್ಬೇಕು. ಕೈ ಇರ್ಲಾರ್ದ ಹುಡುಗಿ ವಿಮಾನ ನಡೆಸ್ಬೇಕಂದ್ರೆ ಯಾರ ಕುಂತಾರನ್ರಿ ಅದ್ರ? ಸೈಕಲ್ ಹತ್ತುದಿಲ್ಲ ನಾವು ಬಡ ಬಡ ಮಂದಿ. ಸೈಕಲ್ ಹತ್ತುದಿಲ್ಲ. ಯಜಮಾನ ಗಾಡಿ ಹೊಡ್ಯಾಕತ್ರ ನೀವು ಹೋಗಿ ಒಬ್ಬನ ನಾನು ನಡ್ಕೊಂಡ್ ಬರ್ತೀನಿ ಅಂತಿರ್ತಾರೆ. ಅಂತೀರ ಇಲ್ಲಿ ನೀವು? ನೀ ಗಾಡಿ ಹೊಡ್ಯಾದ್ ನೋಡಿಲ್ಲ ನಾನು ಅಂತಿರ್ತಾರ ಅವ್ರು. ಆ ಹುಡುಗಿ ಕೈ ಇಲ್ಲ, ವಿಮಾನ ಹೊಡಿಬೇಕನ್ನಿಸ್ತು. ಕೈ ಇರ್ಲಾರ್ದ ಹುಡುಗಿ ವಿಮಾನ ಹೊಡಿಲಿಕ್ಕೆ ಅಮೇರಿಕದ ಕೋರ್ಟ್ ಪರ್ಮಿಷನ್ ಕೊಡ್ಲಿಲ್ಲ. ಹುಡುಗಿ ಕೋರ್ಟಿಗೆ ಹೋಗಿ ಪರ್ಮಿಷನ್ ತಗೊಂಡು, ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ವಿಶ್ವದಲ್ಲಿಯೇ armless first pilot in the world, ಕೈ ಇರ್ಲಾರ್ದ ಹೆಣ್ಮಗಳು ವಿಮಾನ ನಡೆಸಿದ ವಿಶ್ವದ ಮೊಟ್ಟ ಮೊದಲ ಮಹಿಳೆ ಅಂದ್ರೆ ಜೆಸಿಕಾ ಕಾಕ್ಸ್. ವಿಮಾನ ನಡೆಸಿದ್ಲ ಕೈ ಇರ್ಲಾರ್ದ ಹೆಣ್ಮಗಳು. ನಮಗೆಲ್ಲ ಅದಾವ, ಒಟ್ಟ ಕೈ ನುಸ್ತೈತ್ರಿ, ಮೈ ನುಸ್ತೈತ್ರಿ ನಮಗೆ. ದೇವ್ರು ಹೆಂಗಿಟ್ಟಾನ ನೋಡಿ, ಬದುಕು ಒಬ್ಬೊಬ್ಬರದ್ದು ಹೆಂಗ್ ಕಟ್ಟ್ಯಾನ. ಏನು ಮನುಷ್ಯಾಗ ಆತ್ಮವಿಶ್ವಾಸ ಇರಬೇಕು, ಬದುಕುವ ಛಲ ಇರಬೇಕು. ಒಂದ್ ಸ್ವಲ್ಪ ಛಲ ಇರ್ಲಿಲ್ಲ ಅಂದ್ರೆ ಹೆಂಗೆ ಹೇಳಿ? ವಿಶ್ವಾಸ ಇರದೇ ಇದ್ರೆ, ಛಲ ಇರದೇ ಇದ್ರೆ ಬದುಕು ಹೆಂಗೆ?